ಈ ಮಗುನ ಪೊಲೀಸ್ ಇಲಾಖೆಯವ್ರಿಗೆ ಅದು ಬರ್ಬೇಕು ಮೇನ್.
ರಾಜ್ಯದ ರಾಜಧಾನಿಯಲ್ಲಿ ಕರುಳು ಹಿಂಡುವ ಘಟನೆ.
ಈ ಮಗುನ ಪೊಲೀಸ್ ಇಲಾಖೆಯವ್ರಿಗೆ ಅದು ಬರ್ಬೇಕು ಮೇನ್.
ಹೆರಿಗೆಗೆಂದು ಹೋದ ಮಹಿಳೆ ಸೇರಿದ್ದು ಮಾತ್ರ ಸ್ಮಶಾನ. ಆಸ್ಟ್ರಾ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಮಹಿಳೆ ಮೃತ.
ಸಿ ಸೆಕ್ಷನ್ ಆಗಿದೆ, ಮಗು ಚೆನ್ನಾಗಿದೆ, ತಾಯಿ ಚೆನ್ನಾಗಿದ್ದಾಳೆ ಅಂತ ಹೇಳದ್ ಮೇಲೆ ಜಾಂಡೀಸ್ ಹೇಗ್ ಬರುತ್ತೆ? ಕಿಡ್ನಿ ವೈಫಲ್ಯ ಹೇಗಾಗುತ್ತೆ? ಹಾರ್ಟ್ ಪ್ರಾಬ್ಲಮ್ ಹೇಗಾಗುತ್ತೆ ಸರ್ ಇಲ್ಲಿ?
ಡಾಕ್ಟರ್ಸ್ ಅನ್ನ ವೈದ್ಯೋ ನಾರಾಯಣ ಅರಿಯೆ ಅನ್ನೋದು ಇದಕ್ಕೇನಾ? ಮುಗಿಲು ಮುಟ್ಟಿತ್ತು ಮಹಿಳೆಯ ಕುಟುಂಬದವರ ಆಕ್ರಂದನ. ಸಾವಿನ ಹಿಂದೆ ನಡೆದಿದೆಯಾ ವೈದ್ಯರ ಕಣ್ಣ ಮುಚ್ಚಾಲೆ ಆಟ? ವೀಕ್ಷಿಸಿ ಅತಿ ಶೀಘ್ರದಲ್ಲಿ ಆಸ್ಟ್ರಾ ಆಸ್ಪತ್ರೆಯ ಅಸಲಿ ಮುಖ.